Guys, good morning. Finally ನಾವು ಬಂದು ಸೇರಿದಾಯ್ತು. ಇಲ್ಲಿ ನಾವು ಬಂದು ಏನ್ ಮಾಡ್ತೀವಿ ಏನು ಅಂತ ನಮ್ಮ ಸ್ವಾಮಿಗಳು ಹೇಳ್ತಾರೆ. ಸ್ವಾಮಿ ಹೇಳಿ ಸ್ವಾಮಿ.
ಸ್ವಾಮಿ ಏನಿಲ್ಲ ಸ್ವಾಮಿ, ಇಲ್ಲಿ ವಾವರ್ ಸ್ವಾಮಿಗೋಸ್ಕರ ಬಂದು ನಾವೀಗ ಬಣ್ಣ ಹಚ್ಕೊಂಡು ನಲ್ಕೊಂಡು ಕುಣ್ಕೊಂಡು ಕನ್ಯಾಸ್ವಾಮಿಗೆ ಗಂಟೆ ಸ್ವಾಮಿಗೆ ಅವ್ರಿಗೆ ಆದಂತ ಒಂದೊಂದು ಆಯುಧಗಳು ಕೊಡ್ತಾರೆ. ಆ ಆಯುಧಗಳು ಇಟ್ಕೊಂಡು ತಮಟೆ ಹೊಡ್ಕೊಂಡು ಸೊಪ್ಪಲ್ಲಿ ಆಟ ಆಡ್ಕೊಂಡು ನಲ್ಕೊಂಡು ಹೋಗಿ ವಾವರ್ ಸ್ವಾಮಿಗೆ ಕಾಯಿ ಉಳಿಸ್ಬಿಟ್ಟು ಡ್ಯಾನ್ಸ್ ಆಡಿ ನಂತರ ಸ್ನಾನ ಮಾಡ್ಬಿಟ್ಟು ಪಂಪ್ ಹೋಗ್ಬೇಕು ಸ್ವಾಮಿ.
ಓಕೆ.
ಅಷ್ಟೇ ಸ್ವಾಮಿ.
ಓಕೆ ಸ್ವಾಮಿ, ನೋಡಿ ನಮ್ಗೆಲ್ಲ ಬಣ್ಣ ಹಚ್ಚಿ ಫುಲ್ ಇದ್ ಮಾಡ್ತಾ ಇದ್ದಾರೆ.
ಬನ್ನಿ ಸ್ವಾಮಿ, ಬನ್ನಿ ಸ್ವಾಮಿ.
ಒಂಥರ ಚೆನ್ನಾಗಿದೆ ವೈಬು.
ಬನ್ನಿ ಬನ್ನಿ ಸ್ವಾಮಿ, ಬನ್ನಿ
ದೇವಸ್ಥಾನ ಹತ್ರ ಹತ್ರ ಬರ್ತಿದ್ದಂಗೆ ಒಂಥರ ಖುಷಿ ಕೊಡ್ತಾ ಇದೆ.
ಬನ್ನಿ ಬನ್ನಿ ಸ್ವಾಮಿ.
ಸೊ ಇಲ್ಲೆಲ್ಲ ನಮ್ಮ ಸ್ವಾಮಿಗಳೆಲ್ಲ ಡ್ಯಾನ್ಸ್ ಆಡ್ತಾ ಇದಾರೆ ಬಣ್ಣ ಎಲ್ಲ ಹಚ್ಕೊಂಡು. ನೋಡಿ ಇಲ್ಲಿ
ಸೂಪರ್ ಸ್ವಾಮಿ, ಬನ್ನಿ ಸ್ವಾಮಿ. ಅದು ಅದು ಇನ್ನೂ ಇದೆ ಸ್ವಾಮಿ, ಇನ್ನೂ ಇದೆ ಸ್ವಾಮಿ.
ಇವರೆಲ್ಲ ನಮ್ಮ ಸ್ವಾಮಿಗಳು. ಯಾಕೆ ಇವ್ರಿಗೆ ಹಚ್ಚಿಲ್ಲ? ಒಂದೇ ಹೊಡೀರಿ, ಹೆಂಗ್ ಹೊಡಿತೀರ ನೋಡ. ಬಾ ಬ್ರೋ, ಮಾಡ ಬಾ ಬ್ರೋ. ಗೈಸ್, ಕೇರಳದಲ್ಲಿ ಫುಲ್ಲು ಮಳೆ ಇದೆ, ನೋಡ್ತಾ ಇರ್ಬೋದು. ಮಳೆ ಬಂತಂದ್ರು ಎಲ್ಲರೂ ಡ್ಯಾನ್ಸ್ ಆಡ್ಕೊಂಡು ಹೋಗ್ತಾ ಇದಾರೆ. ಬನ್ನಿ ಇವಾಗ ನಾವು ಡ್ಯಾನ್ಸ್ ಆಡ್ಕೊಂಡು ಹೋಗೋಣ. ಗೈಸ್, ಇಷ್ಟೊತ್ತು ನೀವು ನೋಡಿದ್ರಲ್ಲ, ಬಣ್ಣ ಹಚ್ಕೊಂಡು ಡ್ಯಾನ್ಸ್ ಆಡ್ಕೊಂಡು ಫುಲ್ ಎಂಜಾಯ್ ಮಾಡ್ಕೊಂಡು ಬಂದು ಈ ಎರಿಮಲೆನಲ್ಲಿ ಎಲ್ಲರೂ ಸ್ನಾನ ಮಾಡ್ಕೊಂಡು ಇಲ್ಲಿಂದ ಪಂಪಾಗೆ ಹೋಗ್ತಾರೆ. ಸೊ ಇದು ಒಂದು ಇಲ್ಲಿನ ಒಂದು ಪದ್ಧತಿ. ಸೊ ನೋಡ್ಬೋದು ನೀವು ಎಷ್ಟು ಜನ ನೀರಲ್ಲಿ ಹಿಡಿದು ಬೆಳಗ್ಗೆ ಬೆಳಗ್ಗೆನೆ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಇಲ್ಲಿಂದ ಪಂಪಾಗೆ ಹೊರಡಬೇಕು. ಗೈಸ್, ನಾವು ಶಾಂಪು ಸೋಪ್ ಎಲ್ಲ ತಗೊಂಡಿದ್ದೀವಿ. ಇವಾಗ ಹೋಗಿ ನೀಟಾಗಿ ಬಣ್ಣ ಎಲ್ಲ ತೊಳ್ಕೊಂಡು ಸ್ನಾನ ಮಾಡ್ಕೊಂಡು ಬರಬೇಕು. ಗೈಸ್, ಸ್ನಾನ ಎಲ್ಲ ಮಾಡ್ಕೊಂಡು ಬಂದ್ಮೇಲೆ ದೇವಸ್ಥಾನದಿಂದ ಎಕ್ಸಿಟ್ ಆಗ್ತಿದ್ದಂಗೆ ರೈಟ್ ಸೈಡಲ್ಲಿ ಅನ್ನದಾನ ಮಾಡ್ತಾ ಇರೋ ಅಂತ ಎಲ್ಲರನ್ನೂ ಕರೆದ್ರು. ಸೊ ನಾವು ಹೋಗಿ ಅನ್ನದಾನನ ಸ್ವೀಕರಿಸಿದ್ರಿ. ಪೊಂಗಲು ಮತ್ತೆ ದಾಲ್ ಮಾಡಿದ್ರು, ತುಂಬಾನೇ ಚೆನ್ನಾಗಿತ್ತು. ಇಲ್ಲಿ ಯಾವುದೇ ರೀತಿ ದುಡ್ಡು ಕಟ್ಟಂಗಿಲ್ಲ. ನೀವೇನಾದ್ರೂ ಅನ್ನದಾನ ಮಾಡ್ಬೋದಂದ್ರೆ ಇಲ್ಲಿ ಅಮೌಂಟ್ನ ಕಟ್ಟಬೇಕಾಗುತ್ತೆ, ಅದು ನಿಮ್ಮ ಇಷ್ಟ. ಗೈಸ್, ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ ನಿಮಗೆ ಎಲ್ಲಾ ಕಡೆ ಈ ತರ ನೀರನ್ನ ಕೊಡ್ತಾ ಇರ್ತಾರೆ. ಈ ನೀರಿನ ವಿಶೇಷತೆ ಏನಪ್ಪಾ ಅಂತಂದ್ರೆ ನೆಗಡಿ, ಶೀತ, ತಲೆನೋವು ಏನೇ ಇದ್ರೂ ಹೋಗ್ಬಿಡುತ್ತೆ. ಸೊ ನಮಗೆ ಊಟ ಆದ್ಮೇಲೆ ಕೂಡ ಇದೇ ನೀರನ್ನ ಇಟ್ಟಿದ್ರು. ಇದು ಸ್ವಲ್ಪ ಬಿಸಿಯಾಗಿರುತ್ತೆ, ಕುಡಿಯೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನಾನು ಆವಾಗಲೇ ಅಲ್ಲಿ ಕುಡ್ದೆ ಗೊತ್ತಾ, ಅದೇ ಇದು ಚುಕ್ಕು ವೆಳ್ಳಂ ಅಂತ. ನೋಡಿ ಅಲ್ಲಿ ಪ್ರಿಪೇರ್ ಮಾಡ್ತಾ ಇದ್ದಾರೆ ದೊಡ್ಡ ದೇಗ್ಸದಲ್ಲಿ. ನೀವು ಕಾಣಿಸ್ತಾ ಇರ್ಬೋದು ನೋಡಿ, ಪ್ರಿಪೇರ್ ಮಾಡ್ತಾ ಇದ್ದಾರೆ. ಬಿಸಿ ಬಿಸಿಯಾಗಿರುತ್ತೆ. ಇಲ್ಲಿ ಬರೋ ಭಕ್ತಾದಿಗಳಿಗೆ ಎನರ್ಜಿ ಬರಲಿ, ಯಾವುದೇ ಕೆಮ್ಮು ಶೀತ ನೆಗಡಿ ಬರದೇ ಇರಲಿ ಅನ್ನೋ ಒಂದು ಕಾರಣಕ್ಕೆ ಫ್ರೀಯಾಗಿ ಇದನ್ನು ಹಂಚ್ತಾ ಇರ್ತಾರೆ. ಇದೊಂಥರ ಸೇವೆ ಇಲ್ಲಿ ಬರೋ ಭಕ್ತಾದಿಗಳಿಗೆ. ಓಕೆ ಗೈಸ್, ಬಣ್ಣ ಹಚ್ಕೊಂಡು ಎರಿಮಲೆಯಲ್ಲಿ ಡ್ಯಾನ್ಸ್ ಮಾಡಿ ಸ್ನಾನ ಮಾಡಿಕೊಂಡು ಡೈರೆಕ್ಟ್ ಇವಾಗ ನಾವು ಪಂಪಾಗೆ ಹೋಗಬೇಕು. ಸೊ ಅದಕ್ಕೋಸ್ಕರ ನಾವು ಈಗ ನೀಲ್ಕಲ್ಗೆ ಬಂದಿದ್ದೀವಿ. ಇಲ್ಲಿನ ವೆದರ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇನ್ನೊಂದು ವಿಷಯ ಹೇಳೋದೇನಪ್ಪ ಅಂತಂದರೆ, ಇಲ್ಲಿ ಯಾವುದೇ ರೀತಿಯ ನಮ್ಮ ಓನ್ ವೆಹಿಕಲ್ಸ್ನ ಬಿಡೋದಿಲ್ಲ. ಇಲ್ಲಿ ಗೌರ್ಮೆಂಟ್ ಬಸ್ ಇರುತ್ತೆ. ಇಲ್ಲಿಂದ 24 ಕಿಲೋಮೀಟ್ರು. ಸೊ ನಾವು ಇಲ್ಲಿ ಗೌರ್ಮೆಂಟ್ ಬಸ್ಸಲ್ಲೇ ಹೋಗಬೇಕು, ಇಲ್ಲಾಂತಂದರೆ ಯಾವ್ದಾದ್ರು ಟ್ಯಾಕ್ಸಿನ ಮಾತಾಡಿಕೊಂಡು ಹೋಗ್ಬೇಕಾಗುತ್ತೆ. ಸೊ ಇವಾಗ ನಾವು ಹೋಗಬೇಕು, ಹೋಗೋಣ ಬನ್ನಿ. ಎಷ್ಟೊತ್ತಾಗುತ್ತೆ ಅಂತ ಐಡಿಯಾ ಇಲ್ಲ, ಬಟ್ ಇಲ್ಲಿನ ವೆದರ್ ಮಾತ್ರ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿತ್ತು ಗೈಸ್. ಸೊ ಈಗ
ಹತ್ತಿ ಸ್ವಾಮಿ, ಹತ್ತಿ ಸ್ವಾಮಿ.
ಫೈನಲಿ ಗೈಸ್, ಇಲ್ಲೇ ಇದ್ದಿದ್ದು ಯಾವುದೋ ಲೋಕಲ್ ಟ್ಯಾಕ್ಸಿನ ಬುಕ್ ಮಾಡಿಕೊಂಡು ನಾವು ಮತ್ತು ನಮ್ಮ ಸ್ವಾಮಿಗಳು ಪಂಪಾಗೆ ಹೊರಟಿದ್ದೀವಿ. ಆನ್ the way ನೋಡ್ತಾ ಇರ್ಬೋದು ನೇಚರ್ ಎಷ್ಟು ಬ್ಯೂಟಿಫುಲ್ ಆಗಿತ್ತು ಅಂತ. ಮಳೆ ಬರ್ತಾನೆ ಇತ್ತು, ತಂಗಾಳಿ ತಣ್ಣಗೆ ಬೀಸ್ತಾನೆ ಇತ್ತು. ನನಗಂತೂ ಮಾಲೆ ಹಾಕಿಲ್ಲ ಅಂತಂದ್ರೂ ಏನೋ ಒಂದು ಇವ್ರ ಜೊತೆ ಬಂದಿರೋದು ತುಂಬ ಖುಷಿ ಕೊಡ್ತಿತ್ತು ಮನಸ್ಸಿಗೆ, ಒಂಥರ ನೆಮ್ಮದಿ ಸಿಗ್ತಾಯಿತ್ತು ಅಂತಲೇ ಹೇಳ್ಬೋದು. ನಿಮ್ಗೆ ಆವಾಗಲೇ ನಾನು ಹೇಳಿದೆ ಪ್ರೈವೇಟ್ ವೆಹಿಕಲ್ ಬಿಡಲ್ಲ ಅಂತ. ಎಸ್, ಪ್ರೈವೇಟ್ ವೆಹಿಕಲ್ ಬಿಡಲ್ಲ. ನಾವೇನಾದರೂ ಕಾರ್ ಯಾವ್ದಾದ್ರು ಓನ್ ವೆಹಿಕಲ್ ತಂದರೆ ಚಿಕ್ಕ ಚಿಕ್ಕ ಗಾಡಿಗಳನ್ನ ಬಿಡ್ತಾರೆ. ಅದು ಬಿಟ್ಟು ಔಟ್ ಆಫ್ ಸ್ಟೇಟು TT ಆಗಲಿ ಬಸ್ ಆಗಲಿ ಯಾವುದು ಬಿಡಲ್ಲ. ಇಲ್ಲೇ ನಾವು ಯಾವ್ದಾದ್ರು ಟ್ಯಾಕ್ಸಿ ಬುಕ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಇಲ್ಲ ಅಂತಂದರೆ ನಮ್ಮದೇ ಯಾವ್ದಾದ್ರು ಕಾರ್ ಇದೆ ಅಂತಂದರೆ ನಾವು ಅದರಲ್ಲಿ ಕೂಡ ಹೋಗ್ಬೋದು. ಇದಿಷ್ಟು ಇನ್ಫಾರ್ಮೇಷನ್ ನಿಮಗೆ ಹೇಳಬೇಕಾಗಿತ್ತು. ಸೊ ನೆಕ್ಸ್ಟು ಬ್ಲಾಗಲ್ಲಿ ನಾವು ದರ್ಶನ ಮಾಡಿದ್ದು, ಬೆಟ್ಟ ಹತ್ತಿದ್ದೆಲ್ಲ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.